ಶಿವಾನಿಯವ್ರ ಮಾವ ಮತ್ತು ಅತ್ತೆ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದು ಅವರ ಶಿವಾನಿಯರಪ್ಪಂದು ಎಲ್ಲ ಪೂಜೆಗೆಲ್ಲ ಯಾವ ಥರ ಮಾಡಬೇಕು ಅಂತ ಶಿವಾನಿಯರಮ್ಮನ ಕೇಳ್ತಾ ಇರ್ತಾರೆ. ಶಿವಾನಿ ಅಮ್ಮ ಹೇಳ್ತಾರೆ, ನನಗೇನು ಗೊತ್ತಿಲ್ಲ, ಅವತ್ತು ಯಾರೆಲ್ಲ ಬಂದಿದ್ರು ಅವ್ರಿಗೆ ನೀನೇ ಹೇಳಬೇಕು, ಇದನ್ನೆಲ್ಲ ಮುಂದೆ ನಿಂತು ನೀನೇ ಮಾಡಬೇಕು ಅಂತ ಹೇಳ್ತಾರೆ. ಓಕೆ, ನಾನೇ ಮಾಡ್ತೀನಿ ಅಂತ ಶಿವಾನಿಯವ್ರ ಮಾವ ಹೇಳ್ತಾರೆ. ಅವ್ರ ಮಾವ ಹೇಳ್ತಾರೆ, ಎಲ್ಲ ಸರಿಯಾಗಿ ಇತ್ತು, ಆ ಶಿವುವಿಂದ ಈ ಥರ ಎಲ್ಲ ಆಯಿತು, ನಮ್ಮ ಭಾವ ಇದಿಷ್ಟು ಬೇಗ ತೀರೋಗೋದಕ್ಕೆ ಆ ಶಿವನೇ ಕಾರಣ ಅಂತ ಹೇಳ್ತಾರೆ. ಅಷ್ಟಕ್ಕೆ ಅಲ್ಲಿಗೆ ಶಿವಾನಿ ಬರ್ತಾಳೆ. ಶಿವಾನಿ ಮಾವ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಸೈಡಿಗೆ ಕರ್ಕೊಂಡು ಹೋಗ್ತಾಳೆ. ಆವಾಗ ಶಿವಾನಿಯವ್ರ ಮಾವ, ಹೇಳಮ್ಮ ಏನು ಅಂತ ಕೇಳಿದಾಗ, ಮಾವ ಅದು ಶಿವನ ಹೇಗಾದರೂ ಮಾಡಿ ಈ ಮನೆಯಿಂದ ಹೊರ್ಗಡೆ ಹಾಕಬೇಕು ಮಾವ ಅಂತ ಹೇಳ್ತಾರೆ. ಆವಾಗ ಶಿವಾನಿ ಮಾವ ಹೇಳ್ತಾರೆ, ಓಕೆ ಅಮ್ಮ, ಇವನ್ ಸ್ವಲ್ಪ ಪೂಜೆಗಳೆಲ್ಲ ಮುಗಿಲಿ, ಯಾಕಂತಂದರೆ ಪೂಜೆಗಳೆಲ್ಲ ಮಾಡಬೇಕಾಗಿರೋದು ಗಂಡು ಮಕ್ಕಳೇ ಆಗಿದ್ದರಿಂದ ಈ ಪೂಜೆಗಳೆಲ್ಲ ಮುಗಿಲಿ, ಪೂಜೆಗಳೆಲ್ಲ ಆದ ತಕ್ಷಣ ನಾವು ಅವನ್ನ ಮನೆಯಿಂದ ಈಚೆಗೆ ಹಾಕೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾನೆ. ಆವಾಗ ಓಕೆ ಮಾವ ಅಂತ ಅವಳು ಒಳಗಡೆ ಹೋಗ್ತಾಳೆ. ಮತ್ತು ಅವ್ರ ಮಾವನ ಹೆಂಡತಿ ಬರ್ತಾರೆ. ಏನು ಏನು ನೀವಿಬ್ಬರು ಮಾತಾಡ್ತಿದ್ರಲ್ಲ ಅಂತ ಕೇಳ್ತಾರೆ. ಏನಾದರೂ ಆಫೀಸಲ್ಲಿ ನೀವು ಏನಾದರೂ ಮಾಡ್ತಾರ, ಕಳ್ತನ ಏನಾದರೂ ಹಿಡ್ಕೊಂಬಿಟ್ರಾ ಅಂತ ಹೇಳ್ತಾರೆ. ಇಲ್ಲ, ಅದನ್ನೆಲ್ಲ ಯಾರು ಹಿಡಿಯೋದಕ್ಕಾಗುತ್ತೆ, ಆ ದೇವರೇ ಬಂದ್ರೂ ಆ ಕಳ್ತನ ಎಲ್ಲ ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಳಿ ನಗ್ನಾಡ್ತಾನೆ. ಮತ್ತು ಈ ಕಡೆ ಪಲ್ಲವಿ ಮತ್ತು ಶಿವು ಇಬ್ಬರು ಕಾಲೇಜಿಗೆ ಇಂಟರ್ವ್ಯೂಗೆ ಹೋಗಿರ್ತಾರೆ. ಶಿವು ಪಲ್ಲವಿ ಇಂಟರ್ವ್ಯೂ ಎಲ್ಲ ಪಾಸ್ ಆಗ್ತಾರೆ. ಬಟ್ ಅವರು 25 ಲಕ್ಷ ರೂಪಾಯಿ ಕಟ್ಟಬೇಕು ನೀವು ಇಲ್ಲಿ ವರ್ಕ್ ಮಾಡಬೇಕಾದ್ರೆ ಅಂತ ಹೇಳ್ತಾರೆ. ಆವಾಗ ಪಲ್ಲವಿ, ನಾನು 25 ಲಕ್ಷ ರೂಪಾಯಿ ಕಟ್ಟೋ ಅಂಥ ಪರಿಸ್ಥಿತಿಲಿ ಇಲ್ಲ ಸರ್, ನಾನು ದುಡ್ಡು ಕಟ್ಟಿ ಕೆಲಸ ಮಾಡಲೇಬೇಕು ಅಂತ ಆದರೆ ನನಗೆ ಈ ಕೆಲಸ ಬೇಡ ಅಂತ ಹೊರ್ಗಡೆ ಬಂದುಬಿಡ್ತಾರೆ. ಆವಾಗ ಶಿವು ಅವರು, ಏನು ನಿಮ್ಮ ಕೆಲಸ ಸಿಗ್ತಾ, ಸ್ಯಾಲ್ರಿ ಎಲ್ಲ ಇನ್ನೂ ನಿಮಗೆ ಬರುತ್ತೆ ಬಿಡಿ ಅಂತ ಅಂತಾರೆ. ಆವಾಗ ಅವರೇ ಹೇಳ್ತಾರೆ, ಸ್ಯಾಲ್ರಿ ಏನು ಬರೋದಿಲ್ಲ, ದುಡ್ಡೇನು ಬರೋದಿಲ್ಲ, ದುಡ್ಡು ನಾವು ಆ ಕಡೆ ಕಟ್ಟಿದ್ರೆ ಮಾತ್ರ ವರ್ಕ್ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆವಾಗ ಹೌದಾ, ಕಟ್ಬೋದು ತಾನೆ ಅಂತ ಹೇಳ್ತಾರೆ. ಆವಾಗ ಪಲ್ಲವಿ ಹೇಳ್ತಾರೆ, ನಮ್ಮಪ್ಪ ನನ್ನ ಮದುವೆಗಂತಲೇ ತುಂಬ ಸಾಲ ಮಾಡಿದ್ದಾರೆ, ಮತ್ತು ಇದನ್ನು ನಾನು ಕೇಳೋದಕ್ಕಾಗಲ್ಲ, ಅವ್ರ ಮೇಲೆ ನಾನು ಭಾರ ಆಗೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸರಿ, ನಾನಾದರೂ ಅರೇಂಜ್ ಮಾಡ್ಕೊಳ್ಳ ಅಂತ ಕೇಳಿದಾಗ ಇಲ್ಲ ಬೇಡ ಅಂತ ಹೇಳ್ತಾರೆ. ಆವಾಗ ಶಿವ ಸರಿ ಬಿಡಿ, ನೀವು ಮೊದಲೇ ವರ್ಕ್ ಮಾಡ್ತಾಯಿದ್ರಲ್ಲ, ಕೆಲಸ ಮಾಡ್ತಾಯಿದ್ರಲ್ಲ, ಅಲ್ಲೇ ನಾನು ನಿಮ್ಮನ್ನು ಮತ್ತೆ ರೀಜಾಯ್ನ್ ಆಗೋದಕ್ಕಾಗುತ್ತಾ ಅಂತ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿದಾಗ ಪಲ್ಲವಿ ಅಂತಾರೆ, ನಿಮಗೆ ಏನು ಅಲ್ಲೆಲ್ಲ ಹೆಲ್ಪ್ ಇದ್ದಾರಾ, ನಿಮ್ಗೆ ಯಾರಾದರೂ ಗೊತ್ತಾ ಅಂತ ಕೇಳ್ತಾರೆ. ಶಿವು ಅವರು, ಹಾಂ ಒಬ್ಬರು ನನಗೆ ಗೊತ್ತು, ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಕಾರ್ ಹತ್ಕೊಂಡು ಹೋಗ್ತಾ ಇರುವಾಗ ಕಾರು ಮಧ್ಯದಲ್ಲಿ ಕೆಟ್ಟೋಗುತ್ತೆ.
ಮತ್ತು ಅವರು ಕಾರನ್ನು ಪಲ್ಲವಿಯವ್ರ ಹತ್ರ ಶಿವರು ಸ್ವಲ್ಪ ತಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ತಳ್ತಾ ನಿಂತಾರೆ. ಅದು ಪಲ್ಲವಿಗೆ ಅದು ತಳ್ಳೋದಕ್ಕಾಗೋದಿಲ್ಲ. ಹಾಂ ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ನಿಂತಿರ್ತಾರೆ. ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ. ಪೊಲೀಸು ಮತ್ತು ಅಲ್ಲಿಗೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಮತ್ತು ದಾರಿ ಮಧ್ಯದಲ್ಲಿ ಇವ್ರು ನಿಂತಿರೋದನ್ನ ನೋಡಿ ಮತ್ತು ಅಲ್ಲಿಗೆ ಪೊಲೀಸ್ ಬಂದು ನೀವು ಯಾಕೆ ಇಲ್ಲಿ ನಿಂತಿದ್ದೀರಾ, ಏನಾಯಿತು, ನೀವು ಯಾರು ಅಂತ ಕೇಳ್ತಾರೆ. ಆವಾಗ ಶಿವು ಅವರು ಏನಾದರೂ ಬೇರೆ ಏನಾದರೂ ಹೇಳಿದ್ರೆ ಪ್ರಾಬ್ಲಮ್ ಆಗ್ಬೋದೇನೋ ಅಂತ ಹೇಳಿ ಪಲ್ಲವಿಯವ್ರನ್ನ, ಇವರು ನನ್ನ ವೈಫು, ನಾವಿಬ್ಬರು ಇಲ್ಲಿ ಒಂದು ಕಾಲೇಜಲ್ಲಿ ಇಂಟರ್ವ್ಯೂ ಇತ್ತು, ಅದಕ್ಕೋಸ್ಕರ ಬಂದಿದ್ದು ಅಂತ ಹೇಳ್ತಾರೆ. ಇದನ್ನು ಕೇಳಿದ ತಕ್ಷಣ ಪಲ್ಲವಿಗಂತೂ ತುಂಬ ಅಂತಂದರೆ ತುಂಬ ಖುಷಿಯಾಗುತ್ತೆ. ಆವಾಗ ಶಿವು ಅವರು ಪಲ್ಲವಿಗೆ ಸಾರಿ ಅಂತ ಕೇಳ್ತಾರೆ. ಓಕೆ ಅಂತ ಹೇಳ್ತಾರೆ. ಮತ್ತು ಪೊಲೀಸ್ ಹೇಳ್ತಾರೆ, ಗಾಡಿ ಎಲ್ಲ ಚೆಕ್ ಮಾಡಿಬಿಟ್ಟು, ಹಾಂ ಸರ್, ಗಾಡಿ ಎಲ್ಲ ಚೆಕ್ ಮಾಡಿ, ಇದು ನಿಜವಾಗ್ಲೂ ಕೆಟ್ಟೋಗಿದೆ ಗಾಡಿ ಅಂತ ಹೇಳಿ ಮೆಕ್ಯಾನಿಕ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ತಾರೆ. ಅವ್ರು ಹೋಗ್ಬೇಕಾದ್ರೆ ಮತ್ತೆ ಅವರು ಹೊರಟೋಗ್ತಾರೆ. ಮತ್ತು ಪಲ್ಲವಿಗೆ ಅವಳ ತಂಗಿ ಕಾಲ್ ಮಾಡ್ತಾಳೆ. ಏನಮ್ಮ, ಏನಕ್ಕ ಮೈಸೂರಿಗೆ ಹೋಗಿದ್ಯಲ್ಲ, ಇಷ್ಟೊತ್ತ ಮಧ್ಯಾಹ್ನನೇ ಬರ್ತೀನಿ ಅಂತ ಹೇಳಿದೆ, ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ ಹೇಳ್ತಾಳೆ. ಅವಾಗ ಅವಳು ಹೇಳ್ತಾಳೆ ಗಾಡಿ ಎಲ್ಲ ಕೆಟ್ಟೋಯ್ತು ಅಂತ. ಆಗ ತಂಗಿ ಇವಳನ್ನ ರೇಗಿಸ್ತಾಳೆ, ಓಹೋ ಆಗ ವಿಷಯ, ನಿನಗೂ ಇಷ್ಟ ಇತ್ತಲ್ಲ ನಿನ್ನ ಗಂಡ ಅಂತ ಯಾರಾದರೂ ಆದರೆ ಶಿವು ಅಂತವ್ರು ಆಗಬೇಕು ಅಂತ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳ್ತಾರೆ. ಹಾಗೆ ಇವಳು ಓಕೆ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಮತ್ತು ಇಬ್ಬರು ಗಾಡಿ ರೆಡಿ ಆಗುತ್ತೆ, ಇಬ್ಬರು ಬರ್ತಾ ಇರ್ತಾರೆ. ಸ್ವಲ್ಪ ಇಬ್ಬರು ಬರ್ತಾ ಇರ್ತಾರೆ. ಇಬ್ಬರು ಬಂದರು. ಮತ್ತು ಇಬ್ಬರು ಬರ್ತಾ ಇರ್ಬೇಕಾದ್ರೆ ರಾತ್ರಿ ಆಗುತ್ತೆ. ಮಧ್ಯ ಆ ರೋಡಲ್ಲಿ ಇವನು ಸೈಕೋ ಸಿಗ್ತಾನೆ. ಓಹೋ, ಬೆಳಗ್ಗಿಂದ ಸಾಯಂಕಾಲ ತನಕ ಇಬ್ಬರು ಜೊತೆಗೆ ಇದ್ರಲ್ಲ, ಯಾವ ರೆಸಾರ್ಟಲ್ಲಿದ್ರಿ, ಯಾವ ಹೋಟೆಲಲ್ಲಿದ್ರಿ? ಇದನ್ನು ಕೇಳಿದಾಗ ಶಿವು ಅವರು ಹೊಡೆದಿಕ್ಕೆ ಹೋಗ್ತಾರೆ. ಮತ್ತು ಇಬ್ಬರಿಗೂ ಆ ಮಾತು ಮಾತಾಗಿ ಶಿವು ಅವ್ರಿಗೆ ಕೈಗೆ ಏಟಾಗುತ್ತೆ.